ಬಹಳಷ್ಟು ಹಗರಣಗಳು ಮ್ಯಾರೇಜ್ ರಿಲೇಟೆಡ್ ಹೊರಗಡೆ ಬರುತ್ತೆ. ಎಷ್ಟು ಸಮಸ್ಯೆ ಆಗುತ್ತೆ ಅಂದ್ರೆ ಮ್ಯಾರೇಜ್ ರಿಲೇಟೆಡ್ ಸಿಕ್ಕಾಬಟ್ಟೆ ಸಿಕ್ಕಾಬಟ್ಟೆ. ಯಾಕೆಂದ್ರೆ ಆರು ಡೇಂಜರಸ್ ಹೌಸ್, ಏಳನೇ ಮನೆಗೆ ಹೋಗಿ ಮ್ಯಾರೇಜ್ ಮನೇಲಿ ಕೂತಿದೆ. ಶನಿ ಮೋಸ್ಟ್ ಡೇಂಜರಸ್ ಪ್ಲಾನೆಟ್. ವಿಚ್ಛೇದನಗಳು ಜಾಸ್ತಿ ಆಗ್ತಕ್ಕಂಥದ್ದು ಈ ವರ್ಷದಲ್ಲಿ, ತುಂಬಾ ಡಿವೋರ್ಸ್ ಕೇಸು. ಮಹಿಳೆಯರ ವಿರುದ್ಧ ಅಪರಾಧ ಪ್ರಕಾರ ಪ್ರಕರಣಗಳು ಜಾಸ್ತಿ ಆಗುತ್ತೆ. ಮದುವೆ ವಿಚಾರದಲ್ಲಿ ಬಹಳಷ್ಟು ಮೋಸ, ಹುಡುಗಿರು ವಿಪರೀತ ಮೋಸ ಮಾಡ್ತಾರೆ ದುಡ್ಡಿಗೋಸ್ಕರ. ಸಿಕ್ಕಾಪಟ್ಟೆ ಸ್ಕ್ಯಾಮ್ ಹೊರಗಡೆ ಬರುತ್ತೆ, ಎಷ್ಟೋ ಜನ ಜೈಲು ಪಾಲಾಗ್ತಾರೆ. ಸೊ ಸ್ಟ್ರಾಂಗ್ ಆಗಿ ತೋರಿಸ್ತಾ ಇದೆ.